ನಮಸ್ಕಾರ, ನಾನು ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ ವಿಸ್ಮಯ ಯೂಟ್ಯೂಬ್ ಚಾನಲ್. ಇವತ್ತು ನಾನು ನಿಮಗೆ ಒಂದು ತುಂಬಾ ವಿಶೇಷವಾದ ದೇವಸ್ಥಾನವನ್ನು ತೋರ್ಸೋಕ್ಕೆ ಹೋಗ್ತಾ ಇದ್ದೀನಿ. ವಿಶೇಷ ಏನಂದರೆ ಇಲ್ಲಿ ಎರಡು ಉದ್ಭವ ಗಣಪತಿಗಳಿದ್ದಾವೆ. ಒಂದು ದೊಡ್ಡ ಗಣಪತಿ, ಮತ್ತೊಂದು ಚಿಕ್ಕ ಗಣಪತಿ. ಈ ದೊಡ್ಡ ಗಣಪತಿಯ ವಿಶೇಷತೆ ಏನಂದರೆ ವಾರದಲ್ಲಿ ನಾಲ್ಕರಿಂದ ಐದು ದಿನ ತನ್ನ ಬಣ್ಣವನ್ನು ಬದಲಿಸುತ್ತಾನೆ. ಹಾಗಿದ್ರೆ ಈ ಬಣ್ಣ ಬದಲಿಸುವ ದೇವಸ್ಥಾನ ಇರುವುದಾದರೂ ಎಲ್ಲಿ? ಬನ್ನಿ, ಇವತ್ತಿನ ನಮ್ಮ ಪಯಣ ಆ ಬಣ್ಣ ಬದಲಿಸುವ ಗಣೇಶನ ದೇವಸ್ಥಾನದ ಕಡೆಗೆ. ಕಲಬುರಗಿ ಜಿಲ್ಲೆಯ ಶಾಬಾದ್ ತಾಲೂಕಿನ ಬಂಕೂರ್ ಗ್ರಾಮದಲ್ಲಿ ಈ ವಿಶೇಷ ದೇವಸ್ಥಾನ ಇರ್ಬೋದು. ಹಾಗಿದ್ರೆ ಬನ್ನಿ, ಆ ದೇವಸ್ಥಾನ ನಾನು ನಿಮ್ಗೆ ತೋರಿಸ್ತೀನಿ. ಈಗ ನೀವೇನು ನೋಡ್ತಾ ಇದ್ರಲ್ಲ, ಈ udbhava Ganapathi ಇವನೇ ದೊಡ್ಡ ಗಣೇಶ. ಇವನು ತುಂಬ ದೊಡ್ಡದಾಗಿ ಬೆಳೀತಾ ಇದ್ದಾನಂತ ಹೇಳಿಬಿಟ್ಟು ಇವನ ತಲೆಯಲ್ಲಿ ಒಂದು ರಾಡನ್ನು ಕೂಡ ಹೊಡೆದಿದ್ದಾರೆ. ಅದನ್ನು ಕೂಡ ನೀವು ನೋಡ್ಬೋದು. ಹರಕೆ ಹೊರೋದು ಹಿಂದಿನಿಂದಲೂ ನಡೆದು ಬಂದ ಪದ್ಧತಿಯಾಗಿದೆ. ಯಾರು ದೇವರಲ್ಲಿ ಸಂಕಲ್ಪ ಮಾಡಿರ್ತಾರೆ ಅವರು ಹರಕೆನ ತೀರಿಸ್ತಾರೆ. ಹರಕೆ ತೀರಿಸೋದು ಅಂದರೆ ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯಗಳು ಮತ್ತು ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ತಮ್ಮ ಹರಕೆಗಳನ್ನು ತೀರಿಸುತ್ತಾರೆ. ಆದರೆ ಈ ದೊಡ್ಡ ಗಣೇಶನಿಗೆ ಬಣ್ಣ ಹಚ್ಚುವುದರ ಮೂಲಕ ತಮ್ಮ ಹರಕೆಗಳನ್ನು ತೀರಿಸಿಕೊಳ್ಳುತ್ತಾರೆ. ಹೀಗಾಗಿ ಒಮ್ಮೆ ನೋಡಿರೋ ಗಣೇಶನು ಮತ್ತೊಮ್ಮೆ ಬರುವಷ್ಟರಲ್ಲಿ ತನ್ನ ಬಣ್ಣವನ್ನೇ ಬದಲಿಸಿರುತ್ತಾನೆ. ಅದಕ್ಕೆ ಈ ಗಣೇಶನು ಬಣ್ಣ ಬದಲಿಸುವ ಗಣೇಶನೆಂದೇ ಹೆಸರುವಾಸಿಯಾಗಿದ್ದಾನೆ. ಮುಂದೆ ನನಗೆ ಗಣೇಶನ ಭಕ್ತರೊಬ್ಬರು ಸಿಕ್ಕರು. ಅವ್ರನ್ನೂ ಕೂಡ ಮಾತಾಡಿಸ್ದೆ. ಅವ್ರೇನು ಹೇಳಿದ್ದಾರೆ ಬನ್ನಿ ಅವ್ರನ್ನೇ ಕೇಳೋಣ.
ಇದು ಬಂಕೂರ್ ಗ್ರಾಮ ರೀ. ಶಹಾಬಾದ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಇದೆ. ಇಲ್ಲಿ ಗಣೇಶ್, ದೊಡ್ಡ ಗಣೇಶ್ ಹೇಳ್ತಾರೆ ಇಲ್ಲಿ. ಇನ್ನೂ ಒಂದು ಗಣೇಶ್ ಇಲ್ಲಿಂದ ಒಂದು ದೀಡ್ ಕಿಲೋಮೀಟ್ರ್ ಮೇಲೆ ಇದೆ ರೀ. ಇದು ಗಣೇಶ್, ಆ ಸಣ್ಣ ಗಣೇಶ್ ಏನಿದೆ, ಮೊದಲ ನಾವು ನೋಡಿದರೆ ಐದು ಐದಾರು ಇಂಚ್ ಇತ್ತು. ಈಗ ಸುಮಾರು ನಾಲ್ಕು ಫೀಟ್ ಎತ್ತರ ಬೆಳೆದಿದ್ದಾರೆ ಅವರು. ಅಲ್ಲಿನೂ ಸರಿಯಾಗಿ ಗುಡಿ ಎಲ್ಲ ಇದೆ. ಇಲ್ಲಿ ಜನ ಚತುರ್ಥಿ ದಿನ ದಾಸೋಹ ನಡೀತದೆ ಇಲ್ಲಿ. ಪ್ರಸಾದ ದೂರ ದೂರಲಿಂದ ಭಕ್ತರು ಬರ್ತಾರೆ ಇಲ್ಲಿ ಸಾಕಷ್ಟು ಜನ. ಮತ್ತು ಒಂದು ವರ್ಷದಲ್ಲಿ ಐದಾರು ಸಲಾರ ಇಲ್ಲಿ ಬೇಡ್ಕೋತಾರೆ ಜನ, ಪೇಂಟಿಂಗ್ ಮಾಡಿಸ್ತಾರೆ ಇಲ್ಲಿ. ನಾವು ಕೇಳಿದ್ವಿ, ಈಗ ಅಲ್ಲಿ ತಲೆ ಮೇಲೆ ಒಂದು ರಾಡ್ನು ಮಳಿ ಹಾಕಿದ್ದಾರೆ ಅಲ್ಲಿ. ಮತ್ತು ಇದು ಸುಮಾರು ಭಾಳ ವರ್ಷ, ನೂರು ವರ್ಷ ಮೇಲೆ ಆಗಿದೆ ರೀ.
ಮುಂದೆ ನನಗೆ ಗಣೇಶ ದೇವಸ್ಥಾನದ ಅರ್ಚಕರಾದಂಥ ಬಸವರಾಜ ಸ್ವಾಮಿಗಳು ಸಿಕ್ಕರು. ಅವ್ರನ್ನ ಕೇಳಿದೆ, ಗುರುಗಳೇ, ಈ ಗಣೇಶನನ್ನು ಬಣ್ಣ ಬದಲಿಸುವ ದೇವರೆಂದು ಹೆಸರುವಾಸಿಯಾಗಿದ್ದನಲ್ಲ, ಯಾಕೆ ಎಂದೆ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪಶಾಂತಯ Gajanan ಪದ್ಮಾರ್ಕಂ Gajanan ಮಹರ್ಷಿಮನೇಕದಂತಂ ಭಕ್ತಾನಾಂ ಏಕಮುಪಾಸ್ಮಹೇ. ಶ್ರೀ ಮಹಾ ಉದ್ಭವ ಗಜಾನನತಾಭ್ಯೋ ನಮಃ. ಇಲ್ಲಿ ನಮ್ಮ ಬಂಕೂರು ಗ್ರಾಮದಲ್ಲಿ ಶ್ರೀ ಸ್ವಯಂಭೂ ವಿಘ್ನೇಶ್ವರ ಅಂತಕ್ಕಂಥದ್ದು ಇಲ್ಲಿ ಉದ್ಭವ ಗಣಪತಿ. ಅವನು ಏನಪ್ಪ ಅಂದ್ರೆ ಕಾಲ ಮುತ್ತಾತ ಕಾಲದಿಂದಲೂ ಉದ್ಭವ ಆಗಿರ್ತಕ್ಕಂಥ ಗಣೇಶ. ಈ ಗಣೇಶ ಅಂದರೆ ಹಿಂದಕ್ಕಿನ ಕಾಲದಲ್ಲಿ ಅಂತ ಕಿತ್ತೂರಾಣಿ ಚೆನ್ನಮ್ಮ ಅವರು ಎಲ್ಲವರು ಯುದ್ಧ ಮಾಡಿದಂಥ ಜಾಗ ಆಗಿರ್ತಕ್ಕಂಥದ್ದು ಇದು. ಆದಮೇಲೆ ಏನಂದಪ್ಪ ಅಂದರೆ ಇಲ್ಲಿಂದ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಎಲ್ಲ ಭಕ್ತಾದಿಗಳು ಈ ವಿಘ್ನೇಶ್ವರನಲ್ಲಿ ಬಂದು ತಮ್ಮ ಹರಕೆಗಳನ್ನು ಈಡೇರಿಸ್ಕೋತಾರೆ. ಈ ಹರಕೆ ಅಂದ್ರಪ್ಪ ಅಂದರೆ ಮಕ್ಕಳ ಅಲ್ಲದಂಥವ್ರು ಸಂತಾನ ಭಾಗ್ಯ, ಮದುವೆ ಆಗ್ಲಾರ್ದಂಥವ್ರು ಕಂಕಣ ಭಾಗ್ಯ ಆಗ್ಲಪ್ಪ ಅಂತ ಹೇಳಿ ವಿಘ್ನೇಶ್ವರನಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಅದೇನಪ್ಪ ಸಂಕಲ್ಪ ಪೂರ್ಣಗೊಂಡ ನಂತರ ಅದೇನೋ ಸಂಕಲ್ಪ ಅಂದರೆ ವಿಘ್ನೇಶ್ವರನಿಗೆ ಬಣ್ಣ ಹಚ್ಚುವುದಂಥ ಹರಕೆಯನ್ನು ಪಡ್ಕೊಂಡು ಹೋಗ್ತಾರೆ. ಅಲ್ಲಿದು ಕೆಲಸ ಆದ ಕೂಡಲೇ ಏನದ ಬಣ್ಣ ಈಗ ವಿಘ್ನೇಶ್ವರನಿಗೆ ಬಣ್ಣ ಬಳಿತಾರೆ. ಅದಕ್ಕಂತ ಈ ವಿಘ್ನೇಶ್ವರಿಗೆ ಏನಪ್ಪ ಅಂದ್ರೆ ಬಣ್ಣ ಬದಲಿಸೋ ಗಣಪ ಅಂತಕ್ಕಂಥ ಹೆಸರನ್ನು ಈಗ ಸದ್ಯದಲ್ಲಿ ಬಂದಿದೆ. ಮತ್ತೇನಪ್ಪ ಅಂದ್ರೆ ಈ ವಿಘ್ನೇಶ್ವರಲ್ಲಿ ಬಹಳ ಭಕ್ತರಾದರು. ಭಾಳ ಭಕ್ತಾದಿಗಳಂದರೆ ಮಾರೋಡಿಯಲ್ಲಿ, ಹೈದ್ರಾಬಾದ್, ಪೂನಾ, ಮಹಾರಾಷ್ಟ್ರ ಜನ ಅಂತೂ ಬಹಳ ತುಂಬ ಜನ ಬರ್ತಾರೆ ಇಲ್ಲಿಗೆ. ವರ್ಷ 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 ಅಲ್ಲಿ ಗಣೇಶ ಚೌತಿ ಅಪ್ಪ ಅಂದ್ರೆ ಅಲ್ಲಿ ನಿಂದಿರಕ್ಕಂಥ ಒಂದು ಮನುಷ್ಯ ನಿಂದಿರಕ್ಕಂಥ ಜಾಗ ಕೂಡ ಸಿಗಲ್ಲ, ಅಷ್ಟು ಜನ ಬರ್ತದೆ ಅಲ್ಲಿ. ಅಭಿಷೇಕಗಳಾಗಲಿ ಎಲ್ಲ ಆಗಲಿ ಪ್ರತಿ ಸಂಕಷ್ಟ ಚತುರ್ಥಿ ತಿಂಗಳಿಗೊಮ್ಮೆ ಒಂದು ಸಾರಿ ಎಲ್ಲ ಅಭಿಷೇಕ ನಡೀತಾ ಇರ್ತದೆ. ಯಾವುದೇ ಕಾರ್ಯಗಳ ಸಿದ್ಧ ಯಾವುದೇ ಕಾರ್ಯಗಳಾಗಲಿ ಆಡ ಅಡೆತಡೆಗಳು ಉಂಟಾಗ್ತಾವೆ ಅಂತೇಳಿರಿ. ಈಗ ನಮ್ದು ಯಾವುದೋ ಒಂದು ಹೊಲದ ಕೆಲಸ ಆಗಲಿ, ಮನೆ ಕೆಲಸ ಆಗಲಿ, ಅಥವಾ ಕಂಕಣ ಭಾಗ್ಯ ಆಗಲಿ, ಮಕ್ಕಳ ಭಾಗ್ಯ ಆಗಲಿ, ಯಾವುದೇ ಯಾವುದಂತೆ ಯಾವುದೇ ಕೆಲಸ ಆಗಿರಲಿ, ಯಾವುದೇ ಕಾರ್ಯಗಳಾಗಲಿ, ಅಡೆತಡೆ ಉಂಟಾದಂಥ ಸಂದರ್ಭದಲ್ಲಿ ನಮ್ಮ ಈ ವಿಘ್ನೇಶ್ವರನಲ್ಲಿ ಬಂದು ನಾವು ಸಂಕಲ್ಪ ಮಾಡಿಕೊಂಡ್ರೆ ಒಂದು ನೂರಕ್ಕೂ ನೂರು ಪರ್ಸೆಂಟ್ ವಿಘ್ನೇಶ್ವರ ನಡೆಸ್ಕೊಡ್ತಾನಂತಕ್ಕಂಥ ಭಕ್ ಭಾವನೆಗಳ ಭಕ್ತ ಭಾವನೆಗಳಲ್ಲಿ ಇದೆ.
ನನಗೆ ದೊಡ್ಡ ಗಣಪತಿ ಶೂಟಿಂಗ್ ಮುಗಿತಿದ್ದಂಗೆ ನಾನು ಮುಂದೆ ಚಿಕ್ಕ ಗಣಪತಿ ದೇವಸ್ಥಾನ ಕಡೆ ಹೊರಟೆ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಚಿಕ್ಕ ಗಣಪತಿಯ ದೇವಸ್ಥಾನ. ಇದ್ರದ್ದು ಕೂಡ ಒಂದು ದೊಡ್ಡ ಕಥೆನೇ ಇದೆ. ಬನ್ನಿ, ಅದೇನಂತ ನಾನು ನಿಮಗೆ ಹೇಳ್ತೀನಿ. ಈ ಚಿಕ್ಕ ಉದ್ಭವ ಗಣಪತಿಯು ಬಂಕೂರು ಗ್ರಾಮದ ಬಸವಣ್ಣಪ್ಪ ಹಡಪದಂಬವರ ಹೊಲದಲ್ಲಿ ಸಿಕ್ಕಿರೋದು. ಹೊಲದಲ್ಲಿ ಹೇಗೆ ಅಂತಂದರೆ, ಬಸವಣ್ಣಪ್ಪನವರು ಅಂದು ಸುಮಾರು ವರ್ಷಗಳ ಹಿಂದೆ ತಮ್ಮ ಹೊಲದಲ್ಲಿ ನೇಗಿಲು ಹೊಡಿತಿರ್ಬೇಕಾದ್ರೆ ಎತ್ತುಗಳು ಮುಂದೆ ಹೋಗದೆ ನಿಂತಾಗ ಅವಾಗ ಏನಿರ್ಬೋದು ಇಲ್ಲಿ ಅಂತ ಅಲ್ಲಿ ಅಗದು ನೋಡ್ತಾರೆ. ಅಚ್ಚರಿ ಎಂಬಂತೆ ಒಂದು ಉದ್ಭವ ಗಣಪತಿಯ ವಿಗ್ರಹವನ್ನು ಅಲ್ಲಿ ಸಿಗುತ್ತೆ. ಈ ದೇವಸ್ಥಾನದ ಇತಿಹಾಸ ಏನು, ಎಷ್ಟು ವರ್ಷಗಳಿಂದ ಇದೆ ಸರ್ ಈ ದೇವಸ್ಥಾನ ಉದ್ಭವ?
ಇದು ರೀ ನಮ್ಮ ಶೇಟ್ರು ಬಾಲಕಿಶನ್ ವರ್ಮ ಶೇಟ್ರು. ಇದು ಗರ್ಭಗುಡಿ ಏನು ಅದ ರೀ, ಇದು ಮೊದಲು ಖುಲ್ಲಾ ಐತ್ರಿ ಗುಡಿ. ಇದು ಗುಡಿನ ಒಟ್ಟು ಇದ್ದಿದ್ದಿಲ್ಲ ರೀ. ಗಳ್ಯಾಗಳು ಹೋಗ್ತೀವಿ ಮ್ಯಾಗ ನಡೆ ಮುಂದೆ ರೀ, ಗಳೆ ಹೊಡೆ ಮುಂದೆ. ಆವಾಗ ನಮ್ಮ ತಂದೆಯವ್ರ ಕೈ ಮ್ಯಾಗ ಅದು ಮೂರ್ತಿ ಎಂಬುದು ಗೊತ್ತಾದ ಮ್ಯಾಗ ಅವಾಗ ಅದು ಬಾಲಕಿಶನ್ ವರ್ಮ ಶೇಟ್ರು ಏನದ ರೀ, ಇದು ಗರ್ಭಗುಡಿ ಕಟ್ಟಿರಿ. ಕಟ್ಟಿ ಈಗ ಸುಮಾರು ಈಗ ಒಂದು ಮೂವತ್ತೈದು ವರ್ಷ ಐತ್ರಿ ಅದು ಅವ್ರು ಕಟ್ಟಿ ಅವ್ರು ಕಟ್ಟಿದ ಮ್ಯಾಗ ರೀ. ಈ ಭಕ್ತರ್ಲಿಂದ ಎಲ್ಲ ಭಕ್ತರ್ಲಿಂದ ಇದು ನಡ್ದದ ರೀ. ಈಗ ಪ್ರತಿ ವರ್ಷ ಹನ್ನೊಂದು ದಿವಸ ಚೌತಿ ಒಳಗೆ ಅವ್ರ ಮನೆನಿಂದೇ ಪೂಜಾ ಸಾಮಾನು ಬರ್ತಾರೆ, ಅಭಿಷೇಕ, ರುದ್ರಾಭಿಷೇಕ, ಸಂಗೀತ ರುದ್ರಾಭಿಷೇಕ ಮತ್ತು ಭಕ್ತರ್ಲಿಂದ ಎಲ್ಲ ಹೋಮ ಹವನಗಳು ಎಲ್ಲ ನಡೀತಾವೆ ರೀ ಇಲ್ಲಿ ಹನ್ನೊಂದು ದಿವಸ.
ಸರ್, ಇದು ಇದು ಉದ್ಭವ ಮೂರ್ತಿನ ಇದು?
ಹಾಂ, ಉದ್ಭವ ಮೂರ್ತಿ ಅದ ರೀ. ಇದು ಸುಮಾರು ಐವತ್ತೈದು ಅರವತ್ತು ವರ್ಷ ಐತ್ರಿ ಈಗ ಇಲ್ಲಿವರೆಗೆ ನಮ್ಮ ಕಣ್ಣೆದುರು ಆಗಿದ್ದು ರೀ. ಈಗ ಇಲ್ಲಿವರೆಗೆ ನಡ್ದದ ರೀ. ಈಗ ಇಷ್ಟು ನಮ್ಮ ತಂದೆಯವ್ರು ಹಿಡಿದು ನಾವೀಗ ಬಂದ್ಮ್ಯಾಗ ನಮ್ಮ ಹೊಲ್ದಾಗ ಇದ್ದ ಬಳಿಕ ನಾವೇ ಈಗ ಅದಕ್ಕೆ ನಡ್ಸ್ಕೊಂಡು ಹೊಂಟೀವಿ. ನಮ್ಮ ಶೇಟ್ರು ಬಾಲಕಿಶನ್ ವರ್ಮ ಶೇಟ್ರೇ ನಮಗೆ ಸ್ವಲ್ಪ ಅವ್ರದ್ದು ಸಹಕಾರಲಿಂದ ಮುಂದುವರ್ದದ ರೀ ಹಿಂಗೆ.
ಸರ್, ಇಲ್ಲಿ ಏನು ಪೂಜೆ ಮಾಡಿದ್ರೆ ಅದು ಒಳ್ಳೇದಾಗುತ್ತೆ ಸರ್?
ಈಗ ನೋಡ್ರಿ, ಎಲ್ಲ ಬಂದು ಭಕ್ತರಿಗೆ ಇಲ್ಲಿ ಯಾರ್ಯಾರು ಇಷ್ಟಾರ್ಥ ಬೇಡ್ಕೊಂಡಾರೆ ಅವರು ಎಲ್ಲ ಆಗ್ಯಾವ ರೀ. ಮಕ್ಳು ಎಲ್ಲರೂ ಮಕ್ಕಳು ಕೊಟ್ಟಿದ್ದಾನೆ. ಮತ್ತು ಅಲ್ಲಿ ಹೈದ್ರಾಬಾದ್ಲಿಂದ ಬಂದವರು ಅವರು ಅಲ್ಲಿ ಅವರು ಇದು ಮಾಡಿಸ್ಕೊಂಡು ಹೋದ್ಮ್ಯಾಗ ಅವ್ರದ್ದು ಕೆಲಸ ಆದ್ಮ್ಯಾಗ ಇಲ್ಲಿ ಬಂದು ಅಭಿಷೇಕ ಅದು ಮಾಡಿಸ್ಕೊಂಡು ಹೋಗಿದ್ದಾರೆ. ಮತ್ತು ಇಲ್ಲಿ ನಾಂದೇಡ್ಲಿಂದ ಬರ್ತಾರೆ ರೀ, ಮತ್ತು ಈ ಕಡೆ ಹೈದ್ರಾಬಾದು ಮತ್ತು ಬೆಂಗಳೂರು ಎಲ್ಲ ಕಡೆದು ಬರ್ತಾರೆ ರೀ. ಬಂದು ಭಕ್ತರು ಹನ್ನೊಂದು ದಿವಸ ಪ್ರಸಾದ ಇಲ್ಲಿ ಎಲ್ಲ ಕಾರ್ಯಕ್ರಮ ನಡಿತಾವೆ ರೀ. ಮತ್ತು ನಮ್ಮ ಮುಗಳ ಮುತ್ಯಾರು ಮತ್ತು ಈ ಈ ಭಾಗದಾಗ ನಮ್ಮ ಚಿತ್ತಾಪುರ ತಾಲೂಕು ಕಂಬಳೇಶ್ವರಪ್ಪರು ಅವ್ರು ಬಂದು ಇಲ್ಲಿ ಕಾರ್ಯಕ್ರಮಗಳು ಕೊಡ್ತಾರೆ ಇಲ್ಲಿ ಪ್ರತಿ ವರ್ಷ ರೀ.
ಬಂಕೂರ್ ಗ್ರಾಮದ ನಿವಾಸಿಗಳಾದ ಬಾಲ್ಕಿಶನ್ ವರ್ಮಾ, ರಾಜೇಶ್ ವರ್ಮಾ ಅವರ ಕೊಡುಗೆ ಈ ದೇವಸ್ಥಾನಕ್ಕೆ ತುಂಬ ಅಪಾರವಾದದ್ದು. ಸರ್ ಹೇಳಿ ಸರ್, ನೀವು ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಿ?
ಸುಮಾರು ನಾವು ಸ್ಟೂಡೆಂಟ್ ಇದ್ದೀವಿ ರೀ ಗುಲ್ಬರ್ಗಾದಲ್ಲಿ, ಕಾಲೇಜ್ ಎಸ್ ಬಿ ಕಾಲೇಜಿಂದ ಬಾಯ್ ಸ್ಕೂಟರ್ ಬರ್ತಿದ್ವಿ ಸಿಕ್ಸ್ಟಿ ಸೆವೆನ್ಲಿಂದ. ಅವಾಗ ಇದು ನೋಡಿದರೆ ಒಂದು ಆರು ಇಂಚ್ ಇತ್ತು ಹೊಲದಾಗೆ ರೀ. ಆಮೇಲೆ ಬಸವಣ್ಣಪ್ಪ ಹಡಪದ್ ಇವ್ರದ್ದೇ ಹೊಲ ರೀ ಅದು. ಅದ್ರಾಗ ಮತ್ತು ಇಲ್ಲಿ ಊರಾಗ ಎಲ್ಲ ಹೇಳಿದರು, ಮತ್ತು ಹಂಗೆ ಸ್ವಲ್ಪ ಕ್ಲೀನ್ ಭೂಮಿಯನ್ನು ಕ್ಲೀನ್ ಮಾಡಿದರು. ಆವಾಗಲಿಂದ ಇದು ಮೂರ್ತಿ ಸ್ವಯಂ ಉದ್ಭವ ಮೂರ್ತಿ ರೀ. ಉದ್ಭವ ಮೂರ್ತಿ ಮತ್ತು ಪ್ರತಿ ವರ್ಷ ಡೇ ಬೈ ಡೇ ಇದು ಬೆಳ್ಕೋತಾನೆ ಬಂದಿದೆ ಸರ್. ಈಗ ಸುಮಾರು ಮೂರುವರೆ ಫೂಟ್ ಇರ್ಬೋದು. ಮತ್ತು ಇಲ್ಲಿ ಚತುರ್ಥಿ ಆಗಲಿ ಬುಧವಾರ ಆಗಲಿ ಭಾಳಷ್ಟು ಜನ ಬರ್ತಾರೆ ಶ್ರಾವಣದಾಗ. ಮತ್ತು ಗಣೇಶ ಚತುರ್ಥಿದಲ್ಲಿ ಈ ಕಡೆ ಆಂಧ್ರಲಿಂದ ಹೈದ್ರಾಬಾದ್, ಪೂನಾ, ಶೋಲಾಪುರ್, ಗುಲ್ಬರ್ಗ ಭಾಳಷ್ಟು ಜನ ಬರ್ತಾರೆ. ಮತ್ತು ಇದಕ್ಕೆ ಇವರು ಬಾಲಕಿಶನ್ ವರ್ಮಾ ಅಂತಿದ್ರು, ಇಲ್ಲೇ ಜ್ಯುವೆಲರ್ಸ್ ಇದ್ದಾರೆ. ಅವರು ಮೊದಲು ಗುಡಿ ಎಲ್ಲ ಅವರೇ ಕಟ್ಸಿದ್ರು. ಆಮೇಲೆ ಎಲ್ಲರೂ ಭಕ್ತರ ಸಹಾಯದಿಂದ ಈ ದೊಡ್ಡ ಗುಡಿ ಆಗಿದೆ ರೀ.
ಇಲ್ಲಿ ನಿಮ್ಗೆ ಏನಾರು ಒಳ್ಳೇದಾಗಿದೆ ಸರ್ ಇಂಥದ್ದೇ ಅಂತ?
ನಮಗೇನು ಆತ್ಮಶಾಂತಿ ಮತ್ತು ಏನು ನಾವು ಬೇಡ್ಕೋತೀವಿ ಹಾಗೆ ಆಗ್ತದೆ ರೀ. ಭಾಳಷ್ಟು ಜನರಿಗೆ ಈಗ ಹೈದ್ರಾಬಾದ್ಲಿಂದ ಬಂದಿದ್ದರು, ಅವ್ರು ಏನಾರು ಬೇಡ್ಕೊಂಡಿದ್ದು ಒಂದು ರೂಮ್ ಕಟ್ಸಿದ್ದಾರೆ ಇಲ್ಲೇ ಪಕ್ಕದಲ್ಲೇ. ಮತ್ತು ಇಲ್ಲಿ ಶ್ರಾ ಚತುರ್ಥಿಯಲ್ಲಿ ದಿನಾ ದಾಸೋಹ ನಡೀತದೆ ರೀ ಇಲ್ಲಿ. ಸಾಕಷ್ಟು ಒಂದು ಪಾನ್ಸೆ ಒಂದು ಸಾವಿರ ತನಕ ಜನ ಬರ್ತಾರೆ ಪ್ರಸಾದ ತಗೋಲಿಕ್ಕೆ.
ನೀವೇನಾದ್ರು ಶಾಬಾದ್ ಕಡೆ ಬಂದರೆ ಬಂಕೂರ್ ಗ್ರಾಮದ ಉದ್ಭವ ಗಣಪತಿಯನ್ನು ಭೇಟಿ ಕೊಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
जय गणेश जय गणेश जय गणेश देवा।